ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಇವತ್ತು ಶುಂಠಿ ಅಲ್ಲ ಸ್ನೇಹಿತರೆ, ಶುಂಠಿ ಅಲ್ಲ, ಇದು ಮಾವಿನಕಾಯಿ ಶುಂಠಿ. ಇದು ಇದು ನಾವು ಉಪಯೋಗಿಸೋಂಥ ಯಾವಾಗಲೂ ಉಪಯೋಗಿಸ್ತೀವಲ್ಲ ಆ ಶುಂಠಿ ಅಲ್ಲ, ಮಾವಿನಕಾಯಿ ಶುಂಠಿ ಇದು. ಇದು ಮಾವಿನಕಾಯಿ ಈ ಶುಂಠಿ ಥರ ಇರೋದಿಲ್ಲ, ಸೇಮ್ ಮಾವಿನಕಾಯಿ ಪರಿಮಳನೇ ಮಾವಿನಕಾಯಿ ಇದೆ. ಸುಟಿ ಆ ಒಂದು ಘಾಟು ಅದೆಲ್ಲ ಏನೂ ಇರಲ್ಲ. ಇದು ನನಗಿಷ್ಟು ಮಾವಿನಕಾಯಿ ಶುಂಠಿ ಸಿಕ್ಕಿದೆ. ಇದರಲ್ಲಿ ಒಂದು ನಾವು ಒಳ್ಳೆ ರೆಸಿಪಿ ಮಾಡೋಣ ಸ್ನೇಹಿತರೆ. ಹೇಗಿರುತ್ತೆ ನೋಡಿ ಅದ್ರ ಸ್ಮೆಲ್ಲು. ಈಗ ಮುರಿದು ನೋಡಿದ್ರೆ ನಾವು ಮಾವಿನಕಾಯಿನೇ ಈ ಈ ತೋತಾಪುರಿ ಮಾವಿನಕಾಯಿ ಕಾಯಿ ಕಾಯಿ ಇದ್ದಾವಾಗ ಹೇಗಿರುತ್ತೆ, ಕಟುಮ್ ಕಟುಮ್ ಅಂತ ತಿಂದರೆ ಹೇಗಿರುತ್ತೆ ಕಾಯಿ ಕಾಯಿ, ಆ ಥರ ಇರುತ್ತೆ ಟೇಸ್ಟು. ಮಾವಿನಕಾಯಿ ಶುಂಠಿನೇ ಇದು. ಹಾಗಾಗಿ ನಾನೀಗ ಸ್ವಲ್ಪ ತೊಗೊಂಡು ಅದನ್ನು ಚಟ್ನಿ ಮಾಡೋಣ ಅಂತಿದ್ದೀನಿ. ಈಗ ನೋಡಿ ಈ ಥರ ಎಲ್ಲ ಫುಲ್ಲು ಕೆ ಕೆತ್ತಿ ಅದನ್ನೆಲ್ಲ ಸಿಪ್ಪೆ ತೆಗೆದು ಕ್ಲೀನಾಗಿ ಈ ಥರ ಮಾಡ್ಕೊಳ್ಬೇಕು. ಇದರಲ್ಲಿ ನೀರಿನ ಅಂಶನೇ ಜಾಸ್ತಿ. ಅದು ಆ ಶುಂಠಿ ಇದ್ದ ಹಾಗೆ ಖಾರ ಆಗಲಿ ಅಥವಾ ಘಾಟು ಆ ಥರ ಎಲ್ಲ ಇರಲ್ಲ. ಆದರೂ ಇದರಲ್ಲಿ ಇದರಲ್ಲಿ ನಾವು ಏನೇ ಮಾಡ್ಕೊಂಡು ತಿಂದರೂ ಇದು ಕೂಡ ಜೀರ್ಣಶಕ್ತಿಗೆ ಉಪಯೋಗನೇ ಆಗುತ್ತೆ ಅದು. ನಾನೀಗ ಈ ಥರ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಎಲ್ಲ ತೊಳೆದ್ಬಿಟ್ಟು ಹೆಚ್ಚ್ತಾ ಇದ್ದೀನಿ. ಹೆಚ್ಚಾದ ಹೆಚ್ಚಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಈಗ ಗಾಂಧಾರಿ ಮೆಣಸು ತರೋಣ ಅಂತ ತೋಟಕ್ಕೆ ಬಂದಿದ್ದೀನಿ. ಸ್ವಲ್ಪ ಗಾಂಧಾರಿ ಮೆಣಸು ಕಿತ್ಕೊಂಡು ಹೋಗೋಣ. ಈ ಗಾಂಧಾರಿ ಮೆಣಸು ಕೂಡ ಗಿಡ ಈ ಕಡೆ ಸ್ವಲ್ಪ ಗಿಡ ಹತ್ತೋದು ಲೇಟು, ಒಂಚೂರು ಮಣ್ಣು ಬಿಗಿತಾ ಇದೆ. ಹಾಗಾಗಿ ಈಗ ಮೊನ್ನೆ ಮೊನ್ನೆ ತನಕ ಗಿಡ ಕಾಯಿ ಬಿಟ್ಟಿರಲಿಲ್ಲ, ಈಗ ಕಾಯಿ ಬಿಟ್ಟಿದೆ. ಗಾಂಧಾರಿ ಮೆಣಸು ತಂಪು ಸ್ನೇಹಿತರೆ, ನೀವು ಖಾರ ಅಂತೀರಾ, ಆದರೆ ಗ್ಯಾಸ್ಟ್ರಿಕ್ ಆಗಲ್ಲ ಇದು. ಬೇರೆ ಮೆಣಸಿನ್ಕಾಯಿ ಹಾಕಿದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಈ ಮೆಣಸಿನ್ಕಾಯಿ ಯೂಸ್ ಮಾಡಿ ನೀವು, ಗ್ಯಾಸ್ಟ್ರಿಕ್ ಆಗಲ್ಲ ಇದು ಹಸಿಮೆಣಸು. ಇದನ್ನು ಒಂದು ಸ್ವಲ್ಪ ತೊಗೊಂಡು ಬಂದಿದ್ದೀನಿ, ಒಂದು ಹತ್ತು ಸಿಕ್ಕಿದೆ, ಒಂದು ಹತ್ತು ಹನ್ನೆರಡು. ಈ ಒಂದು ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ತಂದಿದ್ದೀನಿ. ಈಗ ಇದನ್ನು ನಾವೇನೇನು ಇಟ್ಕೊಂಡಿದ್ದೀನಿ ಅಂದರೆ, ಶುಂಠಿನ, ಮಾವಿನಕಾಯಿ ಶುಂಠಿನ ಚೆನ್ನಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದು ಗಾಂಧಾರಿ ಮೆಣಸು, ಆಮೇಲೆ ಉಪ್ಪು, ಹುಣಸೆಹಣ್ಣು, ತೆ ಸ್ವಲ್ಪ ತೆಂಗಿನಕಾಯಿ, ಜಾಸ್ತಿ ಪ್ರಮಾಣ ಬೇಡ. ಹಾಗೆ ಅದನ್ನು ಮತ್ತೆ ಇನ್ನೊಂದು ಎರಡು ಐಟಮ್ ಹಾಕ್ತೀನಿ. ಇದೆಲ್ಲ ಈಗ ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಮಿಕ್ಸಿ ಜಾರಿಗೆ ಜಾರಿಗೆ ಹಾಕ್ಕೊಂಬಿಡ್ತಾ ಇದ್ದೀನಿ. ಇದು ಕೂಡ ಜೀರ್ಣಶಕ್ತಿಗೆ ಒಳ್ಳೆಯದು. ಊಟ ಆದ ನಂತರ ಇದನ್ನೇ ನೀವು ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಹಾಕ್ಕೊಳ್ಬೋದು, ಚಪಾತಿಗೆ ತಿನ್ಬೋದು, ದೋಸೆ ತಿನ್ಬೋದು, ಎಲ್ಲದಕ್ಕೂ ನಾವೇನು ಚಟ್ನಿ ಇದು ಮಾಡ್ತೀವಲ್ಲ ಅದೇ ಥರನೇ ಇದು ತಿನ್ಬೋದು. ಜೀರ್ಣಶಕ್ತಿ ಕೂಡ ಆಗುತ್ತೆ. ಆ ಥರ ಇದು ಜಾಸ್ತಿ ತಿನ್ನಬಾರ್ದು ಅನ್ನೋದೇನಿಲ್ಲ. ಹುಣಸೆಹಣ್ಣು ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಚೂರೇ ಚೂರು ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ, ಜಾಸ್ತಿ ಏನು ಬೇಡ, ಸ್ವಲ್ಪ ಹಾಕೋಣ ಅರಿಶಿನ ಪುಡಿ. ಆಮೇಲೆ ಇದನ್ನು ಒಂದು ಸ್ವಲ್ಪ ಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ನೋಡ್ಕೊಂಡು ಹಾಕಿ, ಕಲ್ಲುಪ್ಪು. ಇದು ಜಾಸ್ತಿ ಆದರೆ ಕಡಿಮೆ ಮಾಡೋಕ್ಕಾಗಲ್ಲ, ಕಡಿಮೆ ಆದರೆ ಒಂದು ಸ್ವಲ್ಪ ಜಾಸ್ತಿ ಒಂದು ಚಿಟಿಕೆ ಬೆರೆಸ್ಕೊಳ್ಬೋದು. ಯಾವಾಗಲೂ ಅಷ್ಟೇ ಅಡುಗೆಗೆ ಸ್ವಲ್ಪ ಒಂದು ಚಿಟಿಕೆ ಹಿಂದೆ ಇದ್ದರೂ ಒಳ್ಳೆಯದು. ಆಮೇಲೆ ಈಗ ಸ್ವಲ್ಪ ಟೇಸ್ಟಿಗೋಸ್ಕರ ಒಂದು ಸ್ವಲ್ಪ ಬೆಲ್ಲ, ಇಷ್ಟ ಇದ್ದರೂ ತುಂಬ ಬೆಲ್ಲ ಹಾಕ್ತಾರೆ. ತುಂಬ ಬೆಲ್ಲ ಹಾಕ್ಬಿಟ್ರೆ ಸಿಹಿ ಸಿಹಿ ಆಗಿಬಿಡುತ್ತೆ. ಇದನ್ನು ನಾನು ಅದ್ರ ಬ ಒಂದು ರುಚಿಗೆ ರುಚಿಗೋಸ್ಕರ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಈಗ ತಿರುಗ್ಕೊಂಡು ಬಂದು ಬೌಲಿಗೆ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಸಣ್ಣ ಒಂದು ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀನಿ, ಬಾಣಲಿಟ್ಟು ಒಂದು ಚಿಟಿಕೆ ಒಂದು ಸ್ವಲ್ಪ ಸಾಸಿವೆ, ಒಂದೇ ಒಂದು ಚಿಟಿಕೆಯಷ್ಟು ಇದಕ್ಕೆ ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಒಣಮೆಣಸಿನ ಬೇ ಒಣಮೆಣಸಿನ್ಕಾಯಿ ಇದ್ದರೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬೇಡ. ಈಗ ಇದಕ್ಕೆ ಇಂಗು ಇಂಗು ಮಾತ್ರ ಹಾಕಬೇಕು. ಇಂಗು ಹಾಕಿ ಇದನ್ನು ಒಗ್ಗರಣೆ ಮಾಡಿ ಆ ಚಟ್ನಿಗೆ ಬೆರೆಸಿದರೆ ಚಟ್ನಿ ರೆಡಿ ಸ್ನೇಹಿತರೆ. ಬಿಸಿ ಬಿಸಿ ಅನ್ನಕ್ಕೆ ನೀವು ಇದನ್ನು ಕಲಸಿ ತಿಂದು ನೋಡಿ, ಟೇಸ್ಟೋ ಟೇಸ್ಟು. ಸ್ವಲ್ಪ ಇದಕ್ಕೆ ತುಪ್ಪ ಬೇಕಿದ್ದರೆ ಹಾಕ್ಕೊಳ್ಳಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಒಳಗಡೆ ನೀವು ಅನ್ನ ಕಲಸಿ ತಿಂದು ನೋಡಿ, ಪರಮಾನಂದ. ಹಾಗಾಗಿ ಈ ಮಾವಿನಕಾಯಿ ಶುಂಠಿಯ ಚಟ್ನಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮಗೇನಾದರೂ ಸಿಕ್ಕಿದರೆ ನೀವು ಇದನ್ನು ಮಾಡ್ಕೊಳ್ಳಿ. ಚಟ್ನಿ ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ಓಕೆ, thank you, ಬಾಯ್ ಸ್ನೇಹಿತರೆ. ಓಕೆ.